ದೇರ್ಲಕಟ್ಟೆ ರತ್ನ ಎಜುಕೇಷನ್ ಟ್ರಸ್ಟ್ ವತಿರ್ದು ದಕ್ಷಿಣ ಕನ್ನಡ ಅರಣ್ಯ ಇಲಾಖೆ, ನೆಲ್ಲಿಗುಡ್ಡೆ ಪರಿಸರ ಅಧ್ಯಯನ ಕೇಂದ್ರ, ವಿದ್ಯಾರತ್ನ ಶಿಕ್ಷಣ ಸಂಸ್ಥೆ, ದಕ್ಷಿಣ ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ ಒಟ್ಟು ಸೇರಿಗೆಡೆ ವಿಶ್ವ ಪರಿಸರ ದಿನಾಚರಣೆ ಬಕ್ಕ ಪರಿಸರ ಜಾಗೃತಿ ಕಾರ್ಯಕ್ರಮ ವಿದ್ಯಾರತ್ನ ಶಿಕ್ಷಣ ಸಂಸ್ಥೆದ ವಠಾರಡು ಸೋಮವಾರ ನಡೆತಂಡು.
ದೇರಳಕಟ್ಟೆ ರತ್ನ ಎಜುಕೇಷನ್ ಟ್ರಸ್ಟ್ ವತಿರ್ದು ದಕ್ಷಿಣ ಕನ್ನಡ ಅರಣ್ಯ ಇಲಾಖೆ, ನೆಲ್ಲಿಗುಡ್ಡೆ ಪರಿಸರ ಅಧ್ಯಯನ ಕೇಂದ್ರ, ವಿದ್ಯಾರತ್ನ ಶಿಕ್ಷಣ ಸಂಸ್ಥೆ, ದಕ್ಷಿಣ ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ ಒಟ್ಟು ಸೇರಿಗೆಡು ವಿಶ್ವ ಪರಿಸರ ದಿನಾಚರಣೆ ಬೊಕ್ಕ ಪರಿಸರ ಜಾಗೃತಿ ಕಾರ್ಯಕ್ರಮನ ವಿದ್ಯಾರತ್ನ ಶಿಕ್ಷಣ ಸಂಸ್ಥೆದ ವಟಾರಡು ಸೋಮವಾರ ನಡಪಾಯಿರು. ಇಂಡಿಯನ್ ರೆಡ್ ಕ್ರಾಸ್ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ಅಧ್ಯಕ್ಷರು ಸಿಎ ಶಾಂತರಾಮ ಶೆಟ್ಟಿ ವಿದ್ಯಾರ್ಥಿಗಳಿಗೂ ಕುಂಟು ಚೀಲ ಪಟ್ಟುನ ಮೂಲಕ ಕಾರ್ಯಕ್ರಮನು ಉದೀಪನ ಮಲ್ತದು. ಜೋಕ್ಲೆಗ್ ಪ್ರಕೃತಿ ಕಾಲೇಜಿದ ಬಗೆಟ್ ಇತ್ತನೆ ತೆರಿಪಾವಡು, ಬೇತೆ ಬೇತೆ ರೀತಿಡು ಪರಿಸರ ಮಾಲಿನ್ಯ ಆವೊಂದಿತ್ತಂಡಲ ನಮ್ಮ ಟೆಕ್ನಾಲಜಿದ ಪಿರವುಡೆ ಬಲ್ತೊಂದುಲ್ಲ. ಈ ಒಂಜಿ ಕಾಲಘಟ್ಟಡು ತಂಕ್ಲ ಇಲ್ಲರ್ದು ಪತ್ತದು ಎಲ್ಕೆಜಿ ಜೋಕ್ಲೇನ ಮುಟ್ಟ ಈ ರೀತಿದ ಪರಿಸರ ಕಾಲೇಜು ಮಲ್ತಂಡ 50% ನಮಗೆಂದುವ ಪಂಡದು ಪರಿಸರದ ಬಗೆಟ ಮಾಹಿತಿ ಕೊರಿಯರು.
ಪ್ರತಿ ವರ್ಷ ಜೂನ್ 5ರಂದು ನಾವು ವಿಶ್ವ ಪರಿಸರ ದಿನಾಚರಣೆ ಆಚರಿಸ್ತೇವೆ. ಇವತ್ತು ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ಸಾಂಕೇತಿಕವಾಗಿ ಪ್ಲಾಸ್ಟಿಕ್ ಬ್ಯಾಗನ್ನು ಕೊಡುವುದರೊಂದಿಗೆ ಚಾಲನೆ ಕೊಡಲಾಗಿದೆ. ಖಂಡಿತ ಭಾರಿ ಒಳ್ಳೆಯ ಕೆಲಸ. ಮಕ್ಕಳಲ್ಲಿ ಪ್ರಕೃತಿಯ ಬಗ್ಗೆ ಕಾಳಜಿಯನ್ನು ಖಂಡಿತ ನಾವು ಈಗಾಗಲೇ ಮಾಡಬೇಕು. ಯಾಕಂತ ಹೇಳಿದರೆ ಬಹುಶಃ ನಮ್ಗೆ ಗೊತ್ತಿದೆ, ಬೇರೆ ಬೇರೆ ರೀತಿಯಲ್ಲಿ ಈ ಒಂದು ಪರಿಸರ ಮಾಲಿನ್ಯ ಆಗುತ್ತಿದ್ದರೂ ನಮಗೆ ಗೊತ್ತಿಲ್ಲದ ಹಾಗೆ ನಾವು ಟೆಕ್ನಾಲಜಿ ಹಿಂದೆ ಹೋಗ್ತಾ ಇದ್ದೇವೆ. ಈ ಒಂದು ಕಾಲಘಟ್ಟದಲ್ಲಿ ನಮ್ಮ ಮನೆಯಿಂದ ಹಿಡಿದು LKG ಮಕ್ಕಳಿಂದ ಈ ರೀತಿಯ ಪರಿಸರ ಕಾಳಜಿಯನ್ನು ಮಾಡಿದಾಗ ಅಟ್ಲೀಸ್ಟ್ ನಾವು ಒಂದು 50% ಸಕ್ಸಸ್ ಆಗ್ತೇವೆ. ಯಾಕಂತ ಹೇಳಿದರೆ ಸ್ವಚ್ಛ ಭಾರತವನ್ನು ತರುವ ಮುಂಚೆ ನಾವು ಕಸವನ್ನು ಅಲ್ಲಲ್ಲಿ ಬಿಸಾಡ್ತೇವೆ. ಇವತ್ತು ಮಕ್ಕಳು ಕಸವನ್ನು ಬಿಸಾಡುವಾಗ ಕಿಸೆಯಲ್ಲಿ ಹಾಕೊಂಡು ಹೋಗಿ ಮನೆಯಲ್ಲಿ ಹಾಕ್ತಾರೆ, ಕಾರಲ್ಲಿ ಸಹ ಬಿಸಾಕುವುದಿಲ್ಲ. ಆ ಒಂದು ಕಾಳಜಿ ಈ ಸ್ವಚ್ಛ ಭಾರತದಿಂದ ಬಂದ. ಹಾಗಾಗಿ ನನ್ನ ಒಂದು ಕೋರಿಕೆ ಅಂತ ಹೇಳಿದರೆ, ಶಿಕ್ಷಕರು ಮತ್ತೆ ಹೆತ್ತವರಲ್ಲಿ ಖಂಡಿತ ಸಾಧ್ಯ ಇದೆ ಮಕ್ಕಳಲ್ಲಿ ಪ್ರಕೃತಿಯ ಅಥವಾ ಈ ಪರಿಸರವನ್ನು ಹೇಗೆ ಇಟ್ಕೊಳ್ಬೇಕಂತ ಹೇಳುವುದಕ್ಕೆ ಎಷ್ಟು ಉದಾಹರಣೆ ಇದೆ.
ಕಾರ್ಯಕ್ರಮದ ಮಲ್ಲಬಿನ್ನೆರಾದ ಪಾಲ್ಪಡೇನ ಅರಣ್ಯ ಇಲಾಖೆದ ದಕ್ಷಿಣ ಕನ್ನಡ ಜಿಲ್ಲೆದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಶ್ರೀಧರ್ ದೈನ ಪಟ್ಟದು ಮರ ತೈಕುಲೆರ್ದು ತಿಕ್ಕುನ ಶುದ್ಧ ಗಾಲಿ, ಬರ್ಸದ ಮೂಲಕ ತಿಕ್ಕುನ ನೀರು ತಂಕ್ಲೆಗ್ ಜೀವನಾಧಾರ ಆತಂಡು. ಅವಕ್ಕೆ ಬೆಲೆ ಕಟ್ಟೆರೆ ಸಾಧ್ಯ ಇಜ್ಜಿ. ತಂಕ್ಲ ಬದುಕನು ನನಲಾತ ಆರಾಮ ಮಲ್ಪೆರೆ ಪೋದು ಪರಿಸರಗ್ ಹಾನಿ ಮಲ್ಪೆರೆ ಪಿದರ್ದ ಇಂದೇ ದಾತ್ರ ಸುಮಾರು ಸಮಸ್ಯೆಲು ತೋಜಿದು ಬರಂದುಂಡು ಪಂಡದು ನೈಸರ್ಗಿಕ ಸಂಪನ್ಮೂಲದ ಸಂರಕ್ಷಣೆ ತಂಕ್ಲೇನ ಹೊಣೆಗಾರಿಕೆ ಆವಡು ಪಂಡದು ತೀರ್ಪಾಯರು.
ಒಳ್ಳೆಯ ಬೆಳಕು, ಒಳ್ಳೆಯ ನೀರು. ಆದರೆ ನಾವು ನಮ್ಮ ಇತ್ತೀಚಿನ ನಮ್ಮ ಮಕ್ಕಳ ಅಥವಾ ನಮ್ಮ ಹಿರಿಯ ನಮ್ಮ ಪೋಷಕರದಲ್ಲಿ ಏನಿದೆ ಅಂದರೆ, ಒಂದು ಒಳ್ಳೆ ದೊಡ್ಡ ಮನೆ ಇರಬೇಕು, ಒಂದು ಒಳ್ಳೆ ಕಾರ್ ಇರಬೇಕು, ಮತ್ತು ಅಪ್ಪನ ಕೈಯಲ್ಲಿ ಒಂದು ಒಳ್ಳೆ ಆ್ಯಪಲ್ ಮೊಬೈಲ್ ಇರಬೇಕು. ಅಂದರೆ ಬ್ರ್ಯಾಂಡೆಡ್ TV, branded ವಸ್ತುಗಳು ನಮ್ಮ ಮನೇಲಿದ್ದರೆ ನಾವು ಶ್ರೀಮಂತರಂತ. ದಯವಿಟ್ಟು ಬ್ರ್ಯಾಂಡೆಡ್ TV, branded ವಸ್ತುಗಳು ಅಥವಾ ನಮ್ಮದು ಒಂದು ಒಳ್ಳೆಯ ಮನೆ ಇದ್ದರೆ ನಾವು ಶ್ರೀಮಂತರಲ್ಲ. ನಮ್ಗೆ ಒಳ್ಳೆ ಶುದ್ಧವಾದ ಬೆಳಕು, ಶುದ್ಧವಾದ ಗಾಳಿ, ಶುದ್ಧವಾದ ನೀರು, ಇದು ಮೂರು ಸಿಕ್ಕಿದ್ರೆ ಮಾತ್ರ ನಾವು ಶ್ರೀಮಂತರ ಅನ್ನೋ ಮಾತನ್ನು ಹೇಳ್ತಾ, ನಿಮ್ಮ ಏನು ಇವತ್ತು ಯಾರು ವಿದ್ಯಾರ್ಥಿ ಪೋಷಕರು ಬಂದಾರೆ, ಅವರು ಪ್ರೆಸ್ ಕ್ಲಬ್ನವರು ಯಾವ ಒಂದು ಒಳ್ಳೆಯ ಉದ್ದೇಶ ಇಟ್ಟು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಅದರ ಸದುಪಯೋಗ ಪಡ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ ಇವತ್ತಿನ, ಯಾಕಂದರೆ ಅವರಿಗೆ ಬೇಕು. ಯಾಕಂದರೆ ಈ ಭೂಮಿ ನಮ್ಮದಲ್ಲ, ನಮ್ಮ ಹಿರಿಯರದಲ್ಲ. ಮುಂದೆ ಈ ಭೂಮಿ ಮೇಲೆ ಯಾರು ಜನ್ರೇಷನ್ ಹೊಸ ಮಕ್ಕಳು ಹುಡ್ತಾರೆ, ಅವರಿಗೆ ನಾವು ಹೇಗೆ ಭೂಮಿಯನ್ನು ಅನುಭವಿಸ್ತಾ ಇದ್ದೇವೆ ಅವ್ರಿಗೆ ಹಾಗೆ ಹಸ್ತಾಂತರಿಸುವಂಥ ಮಹತ್ವದ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ಆ ಮಕ್ಕಳು ನಮ್ಮ ಹಾಗೆ ಒಂದು ಈ ಒಂದು ಪರಿಸರದಲ್ಲಿ ಸ್ವಚ್ಛಂದವಾಗಿ ಅವ್ರು ಬದುಕಬೇಕಂತಾದರೆ ನಾವು ವಾತಾವರಣವನ್ನು ಚೆನ್ನಾಗಿ ಇಟ್ಕೊಳ್ಳೇಬೇಕು. ಆ ದೆಸೆಯಲ್ಲಿ ನೀವು ನಿಮ್ಮ ಮಕ್ಕಳಿಗೆ, ಪೋಷಕರವರಿಗೆ ಅವರ ಉಸಿರಾಟಕ್ಕೆ ಒಳ್ಳೆ ನಮಗೆ ಆಕ್ಸಿಜನ್ ಬೇಕು, ಕುಡಿಲಿಕ್ಕೆ ಒಳ್ಳೆ ನೀರು, ಒಳ್ಳೆ ನೀರು ಕುಡಿದ್ರೆ ಆರೋಗ್ಯ ಒಳ್ಳೆ ಅನ್ನೋ ಒಂದು ಮಾಹಿತಿಯನ್ನು ಅವ್ರಿಗೆ ಕೊಡಿ ಅಂತ ಹೇಳ್ತಾ.
ಇಂಡಿಯನ್ ರೆಡ್ ಕ್ರಾಸ್ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ಆಡಳಿತ ಮಂಡಲದ ನಿರ್ದೇಶಕರು ಬೊಕ್ಕ ಕುಡ್ಲಾ ಪ್ರೆಸ್ ಕ್ಲಬ್ ಅಧ್ಯಕ್ಷರು ಪಿಬಿ ಹರೀಶ್ ರೈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಸಾಮಾನ್ಯವಾಗಿ ನಿಮಗೆ ಈ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ಬರುವಾಗ ನಮಗೆ ಕಟ್ಟಡ ಕಾಣಿಸ್ತದೆ. ಆದರೆ ನಾನು ಈ ಕಟ್ಟಡದ ಮೇಲ್ಭಾಗಕ್ಕೆ ಬರಬೇಕಾದ್ರೆ ಯೋಚನೆ ಮಾಡಿದ್ದೆ, ನನಗೆ ರವೀಂದ್ರ ಶೆಟ್ಟರವರ ಒಂದು ಪರಿಶ್ರಮ, ಅವರ ಬೆವರು, ಅವರು ಒಂದು ತ್ಯಾಗ ಮಾಡಿ ಒಂದು 2 ದಶಕಗಳಿಂದ ಈ ಶಿಕ್ಷಣ ಸಂಸ್ಥೆಯನ್ನು ಕಟ್ಟ ಪರಿಶ್ರಮ ಇಲ್ಲಿ ಎದ್ದು ನಿಂತಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಹೊಸದಾಗಿ ಈ ಶಿಕ್ಷಣ ಸಂಸ್ಥೆಗೆ ಯಾರು ಸೇರ್ಪಡೆ ಮಾಡಲಿಕ್ಕೆ ನೀವು ಮಕ್ಕಳನ್ನು ಸೇರ್ಪಡೆ ಮಾಡಿ ನಿಮಗೆಲ್ಲರಿಗೂ ನಾನು ರವೀಂದ್ರ ಶೆಟ್ಟರ ಪರವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಅದಕ್ಕೆ ಯಾಕೆ ಅಂತ ಹೇಳಿದರೆ, ಒಂದು ಒಳ್ಳೆಯ ದಿವಸ, ನಿಮ್ಮ ಶಾಲೆಗೆ ಮಕ್ಕಳು ಬರುವ ದಿವಸ ಒಂದು ಒಳ್ಳೆಯ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಆಗ್ತಾಯಿದೆ. ಶಿಕ್ಷಣ ಸಂಸ್ಥೆ ಹೇಳಿದರು, ನಮಗೆ ಗೊತ್ತಿದೆ, ಬಹಳ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಬಹಳ ಲಾಭದಾಯಕವಾಗಿ ಶಿಕ್ಷಣ ಸಂಸ್ಥೆಗಳು ನಡೀತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಒಂದು ಇತಿಮಿತಿಯ ಒಳಗೆ ಇಲ್ಲಿಯ ಫೀಸ್ ಸ್ಟ್ರಕ್ಚರ್ಗಳಲ್ಲಿ ಇರ್ತದೆ. ಈ ಇತಿಮಿತಿಯ ಒಳಗೆ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಬೆಳೆಸ್ತಾರೆ. ನಾನು ಇಷ್ಟೇ ನಿಮ್ಮಲ್ಲಿ ಕೋರಿಕೆ ಮಾಡ್ತಾರೆ, ಯಾವುದೇ ಶಿಕ್ಷಣ ಸಂಸ್ಥೆ ಇವತ್ತು ಬೆಳಿಬೇಕಾದ್ರೆ ಅಥವಾ ಒಂದು ಶಿಕ್ಷಣ ಸಂಸ್ಥೆಗೆ ಹೆಸರು ಬೇಕಾದರೆ ಅದಕ್ಕೆ ಇಬ್ಬರು ಕಾರಣ. ಒಂದು, ಆ ಶಾಲೆಯ ಶಿಕ್ಷಕರು. ರವೀಂದ್ರ ಶೆಟ್ಟರು ಎಷ್ಟೇ ಪರಿಶ್ರಮ ಮಾಡಲಿ, ಅವರು ಶಾಲೆಗೆ ಎಷ್ಟೇ ಬಂಡವಾಳ ಹೂಡಲಿ, ಶಾಲೆಯನ್ನು ಒಂದು ಯಶಸ್ವಿಗೊಳಿಸಬೇಕಾದ್ರೆ ಅದು ಶಿಕ್ಷಕರ ಪಾತ್ರ. ಯಾವುದನ್ನು ನಾವು ಗುರುದೇವೋಭವ ಅಂತ ಹೇಳಿದ್ರೆ ಆ ಗುರುಗಳ ಪಾತ್ರ ಬಹಳ ಮಹತ್ವದ್ದಾಗಿರ್ತದೆ. ಅದನ್ನು ಬಿಟ್ಟರೆ ಪೋಷಕರ ಪಾತ್ರ ಅತ್ಯಂತ ಮಹತ್ವದ್ದಾಗಿರ್ತದೆ. ಮುಂದಿನ
ವಿದ್ಯಾರತ್ನ ಶಿಕ್ಷಣ ಸಂಸ್ಥೆದ ಅಧ್ಯಕ್ಷರು ಬೊಕ್ಕ ರತ್ನ ಎಜುಕೇಷನ್ ಟ್ರಸ್ಟ್ದ ಸಂಸ್ಥಾಪಕರು ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಕಾರ್ಯಕ್ರಮದ ಗುರುಕಾರ್ಮೇನು ವಹಿಸಿದು ಪರಿಸರನ ಸಂರಕ್ಷಣೆ ಮಲ್ಪುನ ಬೇಲೆಡ್ ನಮ ತೊಡಗಡು, ಒವ್ವೇ ಒಂಜಿ ಕಾರಣಗ್ ಒಂಜಿ ಮರನ್ ಕಡ್ತಂಡ 10 ದೈನ ನಡುಡು, ನಡ್ಪುನಿ ಮಾತ್ರ ಅತ್ತು ಅವನ ಸಂರಕ್ಷಣೆ ಮಲ್ಪೊಡು ಪಂಡೆದು ತೆರ್ಪಾಯರು.
ಯಾವುದೇ ಒಂದು ಕಾರಣಕ್ಕಾಗಿ ಒಂದು ಮರವನ್ನು ಕಡಿದ್ರೆ 10 ಗಿಡ ಸಸಿಗಳನ್ನು ನೆಡಬೇಕಂತ ನಾವು ನೆಡ್ತೀವ?
ನಾವೀಗ ನೆಡ್ತೀವ, ನಾವು ಕಡಿಯೋದು ಮಾತ್ರ. 10 ಗಿಡಗಳನ್ನು ಮರಗಳನ್ನು ನೆಟ್ಟರೆ ಒಂದು ಗಿಡವನ್ನು ನೆಡಲೇಬೇಕು. ನಾವು ನಮ್ಮ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಮ್ಮ ಅರಣ್ಯ ಅಧಿಕಾರಿಗಳವರ ಸಹಕಾರದಿಂದ ಪ್ರತಿ ವರ್ಷ 1000 ಗಿಡಗಳನ್ನು ನಾವು ಕೊಡ್ತೀವಿ. 250 ಗಿಡಗಳು ನಮ್ಮ ವಿದ್ಯಾರತ್ನ ಶಾಲೆಗೆ, 250 ಗಿಡಗಳು ನೇತಾಜಿ ಪ್ರೌಢಶಾಲೆಗೆ, 250 ಗಿಡ ನಾನು ಕಲಿತಂಥ ಶ್ರೀರಾಮಕೃಷ್ಣ ಪ್ರೌಢಶಾಲೆಗೆ, 250 ಗಿಡ ಉಳ್ಳಾಳದ ಒಂದು ಶಾಲೆಗೆ. ಪಾಲನೆಗೆ ಒಂದು ಮಗುವನ್ನ LKGಗೆ ನೀವು ಮಗುವನ್ನ ಕರ್ಕೊಂಡು ಬಂದಿದ್ದೀರಿ. ಯಾವ ರೀತಿ ಆ ಮಗುವನ್ನ ಲಾಲನೆ ಪೋಲನೆ ಪೋಷಣೆ ಮಾಡಿ ನಾವು ಯಾವ ರೀತಿ ದೊಡ್ಡ ಕನಸನ್ನು ಇಟ್ಕೊಂಡು ಆ ಮಗುವನ್ನ ಬೆಳೆಸ್ತೇವೆ, ಅದೇ ರೀತಿ ನಮ್ಮ ಗಿಡವನ್ನು ಕೂಡ ಪಾಲನೆ ಮಾಡಿ ಅದಕ್ಕೆ ಕಾಲ ಕಾಲಕ್ಕೆ ಬೇಕಾದಂಥ ನೀರು ಗೊಬ್ಬರವನ್ನು ಹಾಕಿ ಸಾಕಿ ಸಲಹಿ ದೊಡ್ಡ ಮರವಾಗಿ ನಮಗೆ ನೆರಳನ್ನು ಕೊಡ್ತದೆ ಅಥವಾ ಹಣ್ಣು ಹಂಪಲನ್ನು ಕೊಡ್ತದೆ. ಬೇರೆ ಬೇರೆ ರೀತಿಯಾದ ಉಪಯೋಗಕ್ಕೆ ಬಹಳ ಮುಖ್ಯವಾಗಿ ಆಮ್ಲಜನಕವನ್ನು ನಮಗೆ ಕೊಡ್ತದೆ.
ಇಂಡಿಯನ್ ರೆಡ್ ಕ್ರಾಸ್ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ಕೋಶಾಧಿಕಾರಿ ಮೋಹನ್ ಶೆಟ್ಟಿ, ವಿಶ್ರಾಂತ ಅಪರ ಜಿಲ್ಲಾಧಿಕಾರಿ ಪ್ರಭಾಕರ ಶರ್ಮಾ, ವಿದ್ಯಾರತ್ನ ಶಿಕ್ಷಣ ಸಂಸ್ಥೆಲದ ಸಂಚಾಲಕಿ ಸೌಮ್ಯ ಆರ್ ಶೆಟ್ಟಿ, ಮುಖ್ಯೋಪಾಧ್ಯಾಯಿನಿ ನಯೀಂ ಮಹಮಿ ಶೇಖ್, ದಕ್ಷಿಣ ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರು ರಾಜೇಶ್ ದಡ್ಡಂಗಡಿ, ಉಳ್ಳಾಲ ತಾಲೂಕು ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಶಶಿಧರ ಪೊಯತ್ತಬೈ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮಕ್ಕೆ ಪಾಲ್ಪಡೆದಿದ್ದರು. ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಶ್ರೀನಿವಾಸ ನಾಯ್ಕ್ ಇಂದಾಜೆ ಸಭೆ ನಿಂತ್ಕೊಂಡರು. ಕೋಶಾಧಿಕಾರಿ ಪುಷ್ಪರಾಜ್ ಬಿಎನ್ ಸಭೆ ಸುಧಾರಿಕೆ ಮಲ್ತೆರು. ಉಪಾಧ್ಯಕ್ಷರು ಭಾಸ್ಕರ ರೈಕಟ್ಟ ಸೊನ್ನೆ ಸಂದಾಯರು.